ನವಲಗುಂದ ಪಟ್ಟಣದ ಮಾಜಿ ಸೈನಿಕ ಕಾಲೋನಿಯಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹಾಗೂ ಮಾಜಿ ಸೈನಿಕರ ಕಲ್ಯಾಣ ಸಂಘದ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಈ ವೇಳೆ ಮಾಜಿ ಸೈನಿಕರಾದ ಅಡಿವೆಪ್ಪಗೌಡ ನಾಗನಗೌಡರ್, ರಾಮಚಂದ್ರ ತಹಶೀಲ್ದಾರ್, ಶಿವಪ್ಪ ಗುಳೇದ್, ಬಿಎಚ್ ಕರಡಿ, ಈರಪ್ಪ ಬಾಂತೇರಿ, ಮಹಾಂತೇಶ್ ಗಲಗಲಿ, ಶರಣಪ್ಪ ಬೆಡಸೂರ್, ಮನೋಜ್ ಕುಮಾರ್ ಲಕ್ಕಣ್ಣವರ್, ಯಲ್ಲಪ್ಪ ಕೌಜಗೇರಿ, ಗುಡಿಸಿದ್ದಪ್ಪ ಕಟ್ಟಿಕರ್, ಜಿಎಸ್ ದೇವರೆಡ್ಡಿ, ಚನ್ನಪ್ಪ ಕುರಿ, ಲಕ್ಷ್ಮೀ ಅಡ್ನೂರ್, ಗೀತಾ ಲಕ್ಕುಂಡಿ, ನೂರ್ಜಾ ಮುಲ್ಲನ್ನವರ್, ಲಲಿತಾ ಕೊರಟಿ, ಶೋಭಾ ರಿಶಿವಮಠ್, ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು, ವೀರನಾರಿಯರು ಈ ವೇಳೆ ಉಪಸ್ಥಿತರಿದ್ದರು. JSK Kannada news, Navalgund.
राष्ट्रीय गीत एक साथ शुरू कर।
जनगण मन अधिनायक नामे जागे, तव शुभाशिष मागे, गाये तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे। बोलो भारत माता की, भारत माता की। वंदे, वंदे, वंदे।